ಪುಸ್ತಕ 25ನೇ ಅಧ್ಯಾಯ ವಚನ 8, 9, 10 ನೋಡಿಕೊಳ್ಳೋಣ ಬನ್ನಿ. ಸೇನಾಧೀಶ್ವರನಾದಂತಹ ಯೆಹೋವನ ಈ ನುಡಿಯನ್ನು ಕೇಳಿರಿ. ನೀವು ನನ್ನ ಮಾತುಗಳನ್ನು ಕೇಳದ ಕಾರಣ ಇಗೋ, ನಾನು ಬಡಗಣ ಜನಾಂಗಗಳನ್ನೆಲ್ಲ ಕರೆಯಿಸಿ ಬಾಬೆಲಿನ ಅರಸನು ನನ್ನ ಸೇವಕನು ಆದ ನೆಬೂಕದ್ನೆಚ್ಚರನನ್ನು ಬರಮಾಡಿ ಇವರೆಲ್ಲರನ್ನೂ ಈ ದೇಶದ ಮೇಲೂ ಇದರ ನಿವಾಸಿಗಳ ಮೇಲೂ ಸುತ್ತಲಿನ ಸಕಲ ಜನಾಂಗಗಳ ಮೇಲೂ ಬೀಳಿಸಿ ಅವುಗಳನ್ನು ತುಂಬಾ ಹಾಳುಗೈದು ಬೆರಗಿನ ಸಿಳ್ಳಿಗೆ ಗುರಿಪಡಿಸಿ ನಿತ್ಯ ನಾಶನಕ್ಕೆ ಈಡು ಮಾಡುವೆನು. ಇದಲ್ಲದೆ ನಾನು ಅವುಗಳಲ್ಲಿ ಹರ್ಷ ಸಂಭ್ರಮಗಳ ಧ್ವನಿಯನ್ನು, ವಧುವರರ ಸ್ವರವನ್ನು, ಬೀಸುವ ಕಲ್ಲಿನ ಸದ್ದನ್ನು, ದೀಪದ ಬೆಳಕನ್ನು ಅವರಲ್ಲಿ ಇಲ್ಲದಂತೆ ನಿಲ್ಲಿಸಿಬಿಡುವೆನು. ದೇವರ ಪ್ರಜೆಗಳೆಂದು ಕರೆಯಲ್ಪಟ್ಟಂತಹ ಯಹೂದ್ಯರು ದೇವರ ಮಾತಿಗೆ ವಿಧೇಯರಾಗದೆ ಇಷ್ಟಾನುಸಾರವಾಗಿ ಜೀವಿಸುತ್ತಿರುವಾಗ ಯೆರೆಮೀಯ ಪ್ರವಾದಿಯ ಮೂಲಕ, ಯೆಹೆಜ್ಕೇಲ ಪ್ರವಾದಿಯ ಮೂಲಕ, ಯೆಶಾಯ ಪ್ರವಾದಿಯ ಮೂಲಕ ದೇವರು ಅವರನ್ನು ಎಚ್ಚರಿಸುತ್ತಾ ಬಂದ್ರು. ನನ್ನ ಮಾತು ಕೇಳದೆ ನೀವು ಇಷ್ಟಾನುಸಾರವಾಗಿ ಜೀವಿಸಿ ಸ್ವಂತ ಕೈಯಾರೆ ಕಷ್ಟ ತಂದುಕೊಳ್ಳುವಂತವರಾಗಿದ್ದೀರಿ. ನನ್ನ ಮಾತನ್ನು ಕೇಳಿರಿ. ನೀವು ನನಗೆ ದಾಸರಾಗಿ ಜೀವಿಸಬೇಕಾದವರು ಲೋಕಕ್ಕೂ ಪಾಪಕ್ಕೂ ದಾಸರಾಗಿ ಜೀವಿಸುತ್ತಾ ಇದ್ದೀರಿ. ಶಿಕ್ಷೆ ಬರುವಂತದಾಗಿದೆ, ಶ್ರಮೆ ಬರುವಂತದಾಗಿದೆ, ಕಷ್ಟವು ಬರುವಂತದಾಗಿದೆ, ಕೂಡಿಟ್ಟುಕೊಂಡ ಸಮಸ್ತವು ಕಳ್ಕೊಳ್ಳುವಂತವರಾಗಿದ್ದೀರಿ. ಕೇಳಿರಿ ಅಂದಾಗ ಕಿವಿಗೊಡಲಿಲ್ಲ. ದೇವರು ತನ್ನ ಸೇವಕರನ್ನು ಸಾವಕಾಶ ಮಾಡದೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ವರ್ತಿಸುವಂತಹ ತನ್ನ ಪ್ರಜೆಗಳನ್ನು ಸರಿಪಡಿಸುವುದಕ್ಕಾಗಿ ಪ್ರವಾದಿಗಳನ್ನು ಕಳಿಸಿದರೂ ಕೂಡ ಅವರು ಮಾತು ಕೇಳಲಿಲ್ಲ. ಯೆರೆಮೀಯ ಭಕ್ತನು 23 ವರ್ಷಗಳವರೆಗೂ ಕಂಟಿನ್ಯೂಸ್ ಆಗಿ ದೇವರ ಕುರಿತಾದ ಎಚ್ಚರಿಕೆಯನ್ನು ತಿಳಿಯಪಡಿಸುತ್ತಾನೆ, ಆದರೂ ಲಕ್ಷಿಸೋದಿಲ್ಲ. ದೇವರು ಹೇಳ್ತಾರೆ, ನನ್ನ ಸೇವಕನಾದ ನೆಬೂಕದ್ನೆಚ್ಚರನನ್ನು ಬರಮಾಡುತ್ತಿದ್ದೇನೆ. ನೆಬೂಕದ್ನೆಚ್ಚರನು ದೇವರ ಸೇವಕನು ಹೇಗೆ ಆದ? ದಯವಿಟ್ಟು ಕೇಳಿ ಪ್ರಿಯರೇ, ಈ ಭೂಮಿಯ ಮೇಲಿರುವ ಮನುಷ್ಯನು, ಈ ಭೂಮಿಯ ಮೇಲಿರುವ ಪ್ರತಿ ಮನುಷ್ಯರು ದೇವರಿಂದ ಸೃಷ್ಟಿಸಲ್ಪಟ್ಟವರಾಗಿದ್ದಾರೆ. ಈ ಸೃಷ್ಟಿಯನ್ನು ಸೃಷ್ಟಿಸಿರುವಂತಹ ದೇವರು ಸರ್ವ ಶಕ್ತಿಯುಳ್ಳಾತನಾಗಿದ್ದಾನೆ, ಸಾರ್ವಭೌಮನಾಗಿದ್ದಾನೆ, ಸರ್ವ ಶಕ್ತಿಯುಳ್ಳಾತನಾಗಿದ್ದಾನೆ. ಯಾರನ್ನೇ ಆಗಲಿ ಆತನು ತನ್ನ ಇಷ್ಟದ ಪ್ರಕಾರ ಅಧೀನಪಡಿಸಿಕೊಳ್ಳಬಲ್ಲಾತನಾಗಿದ್ದಾನೆ, ತನ್ನ ಚಿತ್ತ ನೆರವೇರಿಸುವಾತನಾಗಿದ್ದಾನೆ. ಆದರೆ ಆತನನ್ನು ಸೇವಿಸುವುದಕ್ಕಾಗಿ, ಆತನನ್ನು ಅನುಸರಿಸುವುದಕ್ಕಾಗಿ ಯಾರನ್ನು ಕೂಡ ಬಲವಂತ ಮಾತ್ರ ಮಾಡೋದಿಲ್ಲ. ಸ್ವಂತವಾಗಿ ಸ್ವ ಇಚ್ಛೆಯಿಂದ ಆತನನ್ನು ಮನುಷ್ಯರು ಆರಾಧಿಸಬೇಕೆಂದು ಆಶಿಸುತ್ತಾನೆ. ನೆಬೂಕದ್ನೆಚ್ಚರನು ಒಬ್ಬ ಅನ್ಯನಾಗಿದ್ದ, ಬಾಬೆಲ್ ದೇಶ ಪರಿಪಾಲಿಸುವ ಒಬ್ಬ ಮಹಾರಾಜನಾಗಿದ್ದ. ಆ ದಿನ ಭೂಮಿಯ ಮೇಲಿರುವ ಎಲ್ಲ ದೇಶಗಳಲ್ಲಿ ಬಾಬೆಲ್ ದೇಶ ಅಗ್ರ ದೇಶ ಎಂದು ಕರೆಯಲಾಗಿತ್ತು. ಸಕಲ ವಿಧವಾದ ದೇಶಗಳಿಗಿಂತಲೂ ಬಹುಶ್ರೇಷ್ಠವಾದ ದೇಶವಾಗಿ ಆ ದಿನ ಬಾಬೆಲ್ ಆ ಹೆಸರು ಸಂಪಾದಿಸಿತು. ಅಂತಹ ದೇಶಕ್ಕೆ ರಾಜನಾಗಿರುವ ನೆಬೂಕದ್ನೆಚ್ಚರನಿಗೆ ದೇವರು ಪ್ರೇರೇಪಿಸುತ್ತಾರೆ, ನೆಬೂಕದ್ನೆಚ್ಚರನೇ ಹೋಗು, ಹೋಗಿ ಯೆರೂಸಲೇಮ್ ಪಟ್ಟಣವನ್ನು, ಅಲ್ಲಿರುವ ಪ್ರಜೆಗಳನ್ನು ನಿನ್ನ ವಶಪಡಿಸಿಕೋ. ದೇವರು ಹೇಳಿದ ಪ್ರಕಾರವೇ ಆ ನೆಬೂಕದ್ನೆಚ್ಚರನೆಂಬ ಮಹಾರಾಜನು ದೇವರಿಗೆ ವಿಧೇಯನಾಗಬೇಕಾಯಿತು. ಎಸ್, ಕೋರೇಷನೇ ನನ್ನ ಹಿಂಡನ್ನು ಕಾಯುವವನೇ ಎಂದು ದೇವರು ಹೇಳುತ್ತಾರೆ. ಯೆಶಾಯನ ಪುಸ್ತಕ 44ನೇ ಅಧ್ಯಾಯ 28ನೆಯ ವಚನ. ಕೋರೇಷನೇ, ನನ್ನ ಮಂದೆಯನ್ನು ಕಾಯುವವನೇ, ನನ್ನ ಚಿತ್ತವನ್ನು ನೆರವೇರಿಸುವವನೇ ಎಂದು ಹೇಳುವಾತನು ನಾನೇ. ಯೆರೂಸಲೇಮಿನಲ್ಲಿ ನೀನು ಕಟ್ಟಲ್ಪಡುವಿ ಎಂದು, ದೇವಾಲಯಕ್ಕೆ ಅಸ್ತಿವಾರವು ಹಾಕಲ್ಪಡುವುದೆಂದು ನಾನು ಹೇಳುತ್ತಿದ್ದೇನೆ. ಕೋರೇಷನು ಎಂಬ ರಾಜನ ಕುರಿತು ದೇವರು ಹೇಳ್ತಾರೆ, ಕೋರೇಷನೇ ನನ್ನ ಚಿತ್ತ ನೆರವೇರಿಸುವವನೇ. ಗಮನ ಕೊಟ್ಟು ಕೇಳ್ರಿ. ಬಾಬೆಲ್ ದೇಶವು ಆ ಕಾಲದಲ್ಲಿ ಇಡೀ ಪ್ರಪಂಚದಲ್ಲಿಯೇ ಅಗ್ರ ದೇಶವಾಗಿತ್ತು. ನೆಬೂಕದ್ನೆಚ್ಚರನು ಆ ದೇಶವನ್ನು ಪರಿಪಾಲಿಸುತ್ತಾನೆ. ಕೋರೇಷನು ಕೂಡ ಅದೇ ದೇಶವನ್ನು ಪರಿಪಾಲಿಸುತ್ತಾನೆ. ದರ್ಯಾವೇಶನು ಕೂಡ ಅದೇ ದೇಶವನ್ನು ಪರಿಪಾಲಿಸುತ್ತಾನೆ. ಅದ್ಭುತವೇನೆಂದರೆ ಕೋರೇಷನ ಕಾಲದಲ್ಲಿಯೂ ದಾನಿಯೇಲನು ಅರಸನಾದ ಕೋರೇಷನ ಬಳಿಯಲ್ಲಿದ್ದ. ದರ್ಯಾವೇಶನ ಕಾಲದಲ್ಲಿಯೂ ಕೂಡ ದಾನಿಯೇಲನು ದರ್ಯಾವೇಶನ ಬಳಿಯಲ್ಲಿದ್ದ. ನೆಬೂಕದ್ನೆಚ್ಚರನ ಕಾಲದಲ್ಲಿಯೂ ದಾನಿಯೇಲ ನೆಬೂಕದ್ನೆಚ್ಚರನ ಬಳಿಯಲ್ಲಿದ್ದ. ರಾಜರುಗಳು ಬದಲಾದರು, ಆದರೆ ದೇವರು ದಾನಿಯೇಲನಿಗೆ ಕೊಟ್ಟಂತಹ ಸ್ಥಾನ ಮಾತ್ರ ಬದಲಾಗ್ಲಿಲ್ಲ ಪ್ರಿಯರೇ. ಸ್ಥಿತಿ ಮಾತ್ರ ಮಾರ್ಪಡಲಿಲ್ಲ. ಎಂತಹ ಅದ್ಭುತನಾದ ದೇವರು ನೋಡಿ. ದೇವರು ನಿಮ್ಮನ್ನು ಆಶೀರ್ವದಿಸುವುದಾದ್ರೆ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತವನ್ನು ಆತನು ಸ್ಥಿರಪಡಿಸುತ್ತಾನೆ. ನಿಮಗಿರುವಂತಹ ಸಮಸ್ತವನ್ನು ಆತನು ಅಭಿವೃದ್ಧಿಪಡಿಸುತ್ತಾನೆ ಎನ್ನುವುದು ವಾಸ್ತವವಾಗಿದೆ. ನೆಬೂಕದ್ನೆಚ್ಚರನ ಕಾಲದಲ್ಲಿ 70 ವರ್ಷಗಳವರೆಗೂ ಯಹೂದ್ಯರು ಅಲ್ಲಿ ದಾಸರಾಗಿರುತ್ತಾರೆ. ಹಾಗೆ ದಾಸರಾಗಿರುವ ಸಮಯದಲ್ಲಿ ದೇವರು ಕೋರೇಷನಿಗೆ ಹೇಳುತ್ತಾರೆ, ನನ್ನ ಜನರು ಹೋಗಿ ನನ್ನ ಆಲಯ ಕಟ್ಟುವ ಹಾಗೆ ಅವರಿಗೆ ಪರ್ಮಿಷನ್ ಕೊಡು, ಅವರಿಗೆ ಕಳುಹಿಸಿಕೊಡು ಎಂದು ದೇವರು ಹೇಳಿದಾಗ ಕೋರೇಷನು ಜನರೆಲ್ಲರನ್ನು ಒಟ್ಟುಗೂಡಿಸಿ, ಹೋಗಿರಿ, ಹೋಗಿ ನಿಮ್ಮ ದೇವರ ಆಲಯ ನಿರ್ಮಿಸಿಕೊಳ್ಳಿರಿ, ಬೇಕಾದ ಬೆಳ್ಳಿ ಬಂಗಾರ ಸಮಸ್ತವನ್ನು ನಾನೇ ನಿಮಗೆ ಕೊಡುತ್ತೇನೆ ಎಂಬುದಾಗಿ ಕೋರೇಷನು ಯಹೂದ್ಯರನ್ನು ಕಳಿಸಿಕೊಡ್ತಾನೆ. ಅದಕ್ಕಾಗಿ ದೇವರ ಆಲಯವನ್ನು ನಿರ್ಮಿಸುವುದಕ್ಕಾಗಿ. ಅದಾದ ನಂತರ ಅರ್ಥಶಸ್ತನು ಎನ್ನುವಂತಹ ರಾಜನು ಬರುತ್ತಾನೆ. ಆ ರಾಜನಿಗೆ ಪ್ರಜೆಗಳು ಕೊಟ್ಟಂತಹ ತಪ್ಪು ಸಮಾಚಾರದ ನಿಮಿತ್ತ ನಿರ್ಮಿಸಲ್ಪಡುವ ಆಲಯದ ಕೆಲಸವನ್ನು 20 ವರ್ಷ ನಿಲ್ಲಿಸಲಾಗ್ತದೆ. ಹಾಗೆ ನಿಲ್ಲಿಸಲ್ಪಟ್ಟ ನಂತರ ದರ್ಯವೇಶನು ಬರುತ್ತಾನೆ. ದರ್ಯವೇಶನು ದೇವರ ಚಿತ್ತವನ್ನು ಗ್ರಹಿಸಿ ಧರ್ಮ ಪ್ರಮಾಣ ಓದಿಸುತ್ತಾನೆ. ಅಯ್ಯೋ, ದೇವರ ಆಲಯವು ನಿರ್ಮಿಸಲ್ಪಡಬೇಕಾಗಿದೆ, ಅದನ್ನು ಅರ್ಧದಲ್ಲಿಯೇ ನಿಲ್ಲಿಸಿದ್ದಾರಲ್ಲವೋ ಎಂದು ಯೋಚಿಸ್ತಾನೆ. ದರ್ಯವೇಶನು ಒಬ್ಬ ಅನ್ಯನು ಪ್ರಿಯರೇ, ಬಾಬೆಲ್ ದೇಶವನ್ನು ಪರಿಪಾಲಿಸಿದ ಪ್ರಿಯರೇ. ಅದೇ ದರ್ಯವೇಶನ ಕೆಳಗೆ ದಾನಿಯೇಲನು ಇದ್ದ. ದರ್ಯವೇಶನ ಸಂಗಡ ದೇವರು ಮಾತಾಡ್ತಾರೆ, ನಿಂತು ಹೋಗಿರುವ ನನ್ನ ಆಲಯದ ಕೆಲಸವನ್ನು ತಿರುಗಿ ಪ್ರಾರಂಭಿಸಿ ಪೂರ್ತಿಗೊಳಿಸು ಎಂದು ದೇವರು ಹೇಳಿದಾಗ ದರ್ಯವೇಶನು ಮತ್ತೊಮ್ಮೆ ಆಲಯ ನಿರ್ಮಾಣಕ್ಕಾಗಿ ಸಹಕರಿಸಿ ಬೇಕಾಗಿರುವ ಸಮಸ್ತವನ್ನು ಒದಗಿಸಿಕೊಡ್ತಾನೆ. ಆಲಯ ನಿರ್ಮಿಸಲ್ಪಟ್ಟಿತು. ಯಾರು ಆ ಆಲಯ ನಿರ್ಮಿಸಿದ್ದಾರೆ ಗೊತ್ತಾ? ಕೋರೇಷನು, ಒಬ್ಬ ಅನ್ಯನು.
ಯಾರು ಪೂರ್ತಿಗೊಳಿಸುತ್ತಾರೆ ಗೊತ್ತಾ ಆಲಯ? ದರ್ಯವೇಶನು, ಒಬ್ಬ ಅನ್ಯನು. ಆ ಆಲಯ ನಿರ್ಮಿಸಲ್ಪಟ್ಟ ನಂತರ ಆ ಆಲಯದಲ್ಲಿ ಸೇವೆ ಜರುಗುತ್ತಾ ಇಲ್ಲ. ಯಾಜಕರಾಗಲಿ ಲೇವಿಯರಾಗಲಿ ಅಲ್ಲಿ ಸೇವೆ ಮಾಡುತ್ತಾ ಇಲ್ಲ. ಧೂಪ ನೈವೇದ್ಯಗಳು ಹಾಕಲಾಗ್ತಾ ಇಲ್ಲ. ದೇವರು ಪ್ರೇರೇಪಿಸುತ್ತಾರೆ. ಯಾರನ್ನು? ಯಾವ ರಾಜನು ಕೆಲಸವನ್ನು ನಿಲ್ಲಿಸುತ್ತಾನೋ, ಅರ್ತಷಸ್ತ ಎನ್ನುವ ರಾಜನು ಪ್ರೇರೇಪಿಸಲ್ಪಟ್ಟು ಎಜ್ರನನ್ನು ಕಳಿಸುತ್ತಾನೆ. ನೀನು ಹೋಗು, ಹೋಗಿ ಆ ಆಲಯವನ್ನು ಅಲಂಕರಿಸಿ ಅಲ್ಲಿ ಆರಾಧನೆಯನ್ನು ನಡೆಸು ಅನ್ನುತ್ತಾನೆ. ಯಾರು? ಒಬ್ಬ ಅನ್ಯನಾದ ರಾಜನು. ಇವರೆಲ್ಲರೂ ಬಾಬೆಲ್ ದೇಶವನ್ನು ಪರಿಪಾಲಿಸಿದವರೇ ಆಗಿದ್ರು. ಅಂದರೆ ಪ್ರಿಯ ಸಹೋದರ ಸಹೋದರಿಯರೇ, ಯಾರೇ ಆಗಿರಬಹುದು, ಅವರ ಸ್ಥಿತಿ ಏನೇ ಆಗಿರಬಹುದು, ಕೊನೆಗೆ ಬರೋಷ್ಟೊತ್ತಿಗೆ ಮನುಷ್ಯನನ್ನು ಸೃಷ್ಟಿಸಿದಂತಹ ದೇವರಿಗೆ ವಿಧೇಯರಾಗ್ಲೇಬೇಕು. ಆತನು ಹೇಳಿದ್ದನ್ನು ಮಾಡಲೇಬೇಕು. ಇದು ನಿಜವಾಗ್ಲೂ ನಮಗೊಂದು ಶುಭವಾರ್ತೆ. ಕೆಲವೊಂದು ಸಾರಿ ನಾವು ಮನುಷ್ಯರಿಗೆ ಭಯಪಡ್ತಾ ಇರ್ತೇವೆ, ನಮಗಿಂತಲೂ ಮೇಲಧಿಕಾರಿಗಳಿಗೆ ಭಯಪಡ್ತಾ ಇರ್ತೇವೆ. ಅವರು ಕಂಡ ಬಲವುಳ್ಳವರಾಗಿದ್ದಾರೆ, ಗುಂಡಿಗೆ ಬಲವುಳ್ಳವರಾಗಿದ್ದಾರೆ, ಹಣದ ಬಲವುಳ್ಳವರಾಗಿದ್ದಾರೆ, ಮನುಷ್ಯರ ಬಲವುಳ್ಳವರಾಗಿದ್ದಾರೆ. ನಾವು ಬಲಹೀನರಾಗಿದ್ದೇವೆ ಎಂಬ ಭಾವನೆ ನಾವು ಹೊಂದಿಕೊಂಡಿರ್ತೇವೆ. ದಯವಿಟ್ಟು ಕೇಳಿ, ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಮನುಷ್ಯರಿಗೆ ಭಯಪಡುವಂತವರು? ಅವರಿಗಿರುವ ಸ್ಥಿತಿಗತಿಗಳನ್ನು ನೋಡಿ, ಅವರಿಗಿರುವ ಪದವಿಯನ್ನು ನೋಡಿ, ಅವರ ಹೆಸರು ಮತ್ತು ಪ್ರಖ್ಯಾತಿಯನ್ನು ನೋಡಿ ಭಯಪಡುವಂತವರು ಇರುವುದಾದ್ರೆ ಕೇಳ್ರಿ, ಇವರೆಲ್ಲರಿಗಿಂತಲೂ ಹೆಚ್ಚಿನವನು ಮೇಲಿರುವಂತಹ ಮತ್ತು ನೀವು ನಾವು ಸೇವಿಸುವಂತಹ ಜೀವವುಳ್ಳ ದೇವರಾಗಿದ್ದಾರೆ ಎಂಬ ಈ ಸತ್ಯವನ್ನು ಮರೆಯಬೇಡಿರೆಂದು ಮನವಿ ಮಾಡಿಕೊಳ್ತೇನೆ. ತನ್ನ ಪ್ರಜೆಗಳೆಂದು ಕರೆಯಲ್ಪಟ್ಟಂತಹ ಯಹೂದ್ಯರು ದೇವರಿಗೆ ವ್ಯತಿರೇಕವಾಗಿ ಜೀವಿಸಿದಾಗ ದೇವರೇ ನೆಬೂಕದ್ನೆಚ್ಚರನನ್ನು ಕಳುಹಿಸಿ ಯಹೂದ್ಯರನ್ನೆಲ್ಲ ಬಂಧಿಸಿ ಬಂದಿಗಳನ್ನಾಗಿ ಮಾಡಿ ತಂದು ಬಾಬೆಲ್ ದೇಶದಲ್ಲಿ ಇರಿಸುತ್ತಾರೆ. ಆದರೆ ಅದಕ್ಕೊಂದು ದೇವರು ಟೈಮ್ ಇಟ್ಟಿದ್ರು, ನೀವು 70 ವರ್ಷ ದಾಸರಾಗಿರ್ತೀರೆಂದು. ಆದರೆ 70 ವರ್ಷಗಳು ಮುಗಿದ ನಂತರ ತನ್ನ ಪ್ರಜೆಗಳ ಮೇಲೆ ದೇವರು ಕನಿಕರ ತೋರಿಸಿ ಮತ್ತೆ ನಿಮ್ಮ ಸ್ವದೇಶಕ್ಕೆ ಹೊರಟು ಹೋಗಿರಿ, ಹೋಗಿ ನನ್ನನ್ನು ಸೇವಿಸಿರಿ ಅನ್ನುತ್ತಾರೆ. ಆಲಯ ನಿರ್ಮಿಸಲ್ಪಟ್ಟಿತು. ಎಜ್ರ ಹೋಗಿ ಆಲಯದಲ್ಲಿ ಆರಾಧನೆ ಪ್ರಾರಂಭಿಸುತ್ತಾನೆ. ಅದಾದ ನಂತರ 13 ವರ್ಷಗಳ ನಂತರ ನೆಹೆಮೀಯನಿಗೆ ಒಂದು ಸಮಾಚಾರ ಬರುತ್ತೆ, ಯೆರೂಸಲೇಮಿನಲ್ಲಿರುವಂತಹ ಪ್ರಜೆಗಳು ಶ್ರಮೆಯಲ್ಲಿದ್ದಾರೆಂದು, ಕೆಡವಿ ಹಾಕಲ್ಪಟ್ಟಂತಹ ಗೋಡೆ ಹಾಗೇ ಬಿದ್ದಿವೆ ಎಂದು ಕೇಳಿದಾಗ ನೆಹೆಮೀಯನನ್ನು ದೇವರು ಆರಿಸಿಕೊಂಡು ಯೆರೂಸಲೇಮನ್ನು ನಿರ್ಮಿಸುವುದಕ್ಕಾಗಿ, ಪೌಳಿ ಗೋಡೆ ನಿರ್ಮಿಸುವುದಕ್ಕಾಗಿ, ದ್ವಾರಗಳನ್ನು ನಿರ್ಮಿಸುವುದಕ್ಕಾಗಿ ನೆಹೆಮೀಯನನ್ನು ಕಳಿಸುತ್ತಾರೆ. ಶಿಕ್ಷಿಸುವವನು ಆತನೇ, ಶಿಕ್ಷೆಯಿಂದ ಬಿಡಿಸುವವನು ಕೂಡ ಆತನೇ, ಗಾಯಪಡಿಸುವವನು ಆತನೇ, ಆ ಗಾಯಗಳನ್ನು ಕಟ್ಟುವಾತನು ಕೂಡ ಆತನೇ. ಸಹೋದರ ಸಹೋದರಿ, ಈ ದಿನ ಒಂದು ವೇಳೆ ನೀವು ಮಾಡಿರುವ ಪಾಪದ ನಿಮಿತ್ತ ನಿಮ್ಮ ಸ್ವಂತ ಕೈಯಾರೆ ನಿಮ್ಮ ಜೀವನ ನಾಶ ಮಾಡಿಕೊಂಡಿರುವುದಾದರೆ, ದೇವರ ಕಡೆಗೆ ತಿರುಗಿಕೊಳ್ಳುವುದಾದರೆ, ದೇವರು ನಾಶನವಾಗಿರುವ ನಿಮ್ಮ ಜೀವಿತವನ್ನು ಮತ್ತೆ ಅದ್ಭುತವಾದ ಜೀವಿತ ಮಾರ್ಪಡಿಸಲು ಆತನು ಶಕ್ತನಾಗಿದ್ದಾನೆ. ಅದೇ ಚರಿತ್ರೆ ಕೂಡ ಹೇಳುತ್ತೆ. ಇದೇ ಜರುಗಿರುವ ಸಂಘಟನೆ. ಸೊ ದೇವರು ಹೇಳಿದ ಪ್ರಕಾರ ದೇವರ ಸೇವಕನಾದ ನೆಬೂಕದ್ನೆಚ್ಚರನು ಹೋಗಿ ಯಹೂದ್ಯರನ್ನು ಕರೆತರುತ್ತಾನೆ, ಬಂಧಿಸಿ ಕರೆತರುತ್ತಾನೆ. ಕರೆತಂದ ನಂತರ ಏನಾಯ್ತು ನೋಡೋಣ ಬನ್ನಿ. ದಾನಿಯೇಲನ ಪುಸ್ತಕ 1ನೇ ಅಧ್ಯಾಯ.
ಯೆಹೂದದ ಅರಸನಾದ ಯೆಹೋಯಾಕೀಮನ ಆಳಿಕೆಯ ಮೂರನೆಯ ವರ್ಷದಲ್ಲಿ ಬಾಬೆಲಿನ ಅರಸನಾದ ನೆಬೂಕದ್ನೆಚ್ಚರನು ಯೆರೂಸಲೇಮಿಗೆ ಬಂದು ಮುತ್ತಿಗೆ ಹಾಕಿದನು. ಕರ್ತನು ಯೆಹೂದದ ಅರಸನಾದ ಯೆಹೋಯಾಕೀಮನನ್ನು ದೇವಾಲಯದ ಕೆಲವು ಪಾತ್ರೆಗಳನ್ನು ಅವನ ಕೈಗೆ ಒಪ್ಪಿಸಿದನು. ಆದದರಿಂದ ಅವನು ಅವುಗಳನ್ನು ಶಿನಾರ್ ದೇಶಕ್ಕೂ ತನ್ನ ದೇವರ ಆಲಯಕ್ಕೂ ತಂದು ಪಾತ್ರೆಗಳನ್ನು ತನ್ನ ದೇವರ ಬೊಕ್ಕಸದ ಮನೆಯಲ್ಲಿ ಇರಿಸಿದನು. ಮೂರನೇ ವಚನ ಏನ್ ಹೇಳುತ್ತೆ ನೋಡಿ. ಅರಸನು ತನ್ನ ಕಂಚುಕಿಯರ ಯಜಮಾನನಾದ ಅಶ್ಪೆಜನನನ್ನು ಕರೆಯಿಸಿ ಅವನಿಗೆ ಹೀಗೆ ಆಜ್ಞಾಪಿಸಿದನು: Israel ರ ರಾಜವಂಶದಲ್ಲಿ ಪ್ರಧಾನರಾಗಿಯೂ ಕಳಂಕ ಇಲ್ಲದವರಾಗಿಯೂ ಸುಂದರರಾಗಿಯೂ ಸಕಲ ಜ್ಞಾನ ಪ್ರವೀಣರಾಗಿಯೂ ತಿಳುವಳಿಕೆಯಲ್ಲಿ ನಿಪುಣರಾಗಿಯೂ ಮತ್ತು ವಿಜ್ಞಾನದಲ್ಲಿ ತಿಳುವಳಿಕೆಯುಳ್ಳವರಾಗಿಯೂ ಉಳ್ಳವರನ್ನು ಕರೆಯಿಸಿ ಕಸ್ದೀಯರ ಭಾಷೆಯನ್ನು ಅವರಿಗೆ ಕಲಿಸಿ, ಅವರಿಗೆ ರಾಜನು ಭುಜಿಸುವಂತಹ ಆಹಾರದಲ್ಲಿಯೂ ಅರಸನು ಪಾನ ಮಾಡುವ ದ್ರಾಕ್ಷರಸದಲ್ಲಿಯೂ ಅನುದಿನವೂ ಅವರಿಗೆ ಪಾಲನ್ನು ಕೊಟ್ಟು 3 ವರ್ಷಗಳವರೆಗೂ ಅವರನ್ನು ಪೋಷಿಸಿದ ನಂತರ ಅವರನ್ನು ತನ್ನ ಮುಂದೆ ತಂದು ನಿಲ್ಲಿಸಬೇಕೆಂದು ಆಜ್ಞಾಪಿಸಿದನು. ಸೊ ಎಕ್ಸಾಕ್ಟ್ ಆಗಿ ದೇವರು ಹೇಳಿದಂತೆ ಹೋಗಿ ನೆಬೂಕದ್ನೆಚ್ಚರನು ಎಲ್ಲ ಯಹೂದ್ಯರನ್ನು ಬಂಧಿಸಿ ತನ್ನ ರಾಜ್ಯಕ್ಕೆ ಕರೆತಂದ ಕಾಲ ಅದಾಗಿತ್ತು. ಸುಮಾರು 2500 ವರ್ಷಗಳ ಹಿಂದೆ ಭೂಮಿಯ ಮೇಲೆ ಬಾಬೆಲ್ ದೇಶದಲ್ಲಿ ಜರುಗಿರುವ ಸಂಘಟನೆಯನ್ನು ನಾವು ಓದಿಕೊಂಡಿದ್ದೇವೆ. Approximately 2500 years back story. Babel ದೇಶಕ್ಕೆ ಕರೆತರಲ್ಪಟ್ಟಂತಹ ಆ ಬಂದಿಗಳಲ್ಲಿ ಕೆಲವೊಂದು ಜನರು ರಾಜವಂಶಸ್ಥರಿದ್ದಾರೆ, ಬಹಳ ಜ್ಞಾನವುಳ್ಳವರಾಗಿದ್ದಾರೆ, ಸುಂದರವಾಗಿರುವ ಯವನಸ್ಥರಿದ್ದಾರೆ. ಅಂಥವರನ್ನೆಲ್ಲ ಕರೆಯಿಸಿ ಅವರಿಗೆ ನಮ್ಮ ವಿದ್ಯೆಯನ್ನು ಕಲಿಸಿ ನನ್ನ ಮುಂದೆ ನಿಲ್ಲುವುದಕ್ಕೆ ಯೋಗ್ಯರಾಗಿರುವವರನ್ನು, ಅಂತಹ ಹುಡುಗರನ್ನು ತಯಾರು ಮಾಡು ಎಂದು ನೆಬೂಕದ್ನೆಚ್ಚರನು ಕಂಚಿಕೆಯ ಯಜಮಾನನಿಗೆ ಆಜ್ಞಾಪಿಸುತ್ತಾನೆ. ಅವರಲ್ಲಿಯೇ ತತ್ವಜ್ಞಾನ ಉಳ್ಳಂಥವರು, ಸುಂದರವಾದ ರೂಪ ಉಳ್ಳಂಥವರು, ಮಹಾಜ್ಞಾನ ಉಳ್ಳಂಥವರು, ಯಾವ ಲೋಪ ಇಲ್ಲದಂಥವರು, ರಾಜವಂಶೀಯರಾಗಿದ್ರು. ಯಾರಿವರು? ಈ ಹುಡುಗರು. ಅವ್ರು ಯಾರೆಂದರೆ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ. ಅಷ್ಟಕ್ಕೂ ಇವ್ರು ಯಾರು ಗೊತ್ತಾ? ರಾಜವಂಶಸ್ಥರಾಗಿದ್ರು. ಸಾಧಾರಣವಾಗಿ ನಾವು ಹೇಳ್ತಾ ಇರ್ತೇವೆ ಏನೆಂದರೆ, ಪಂಡಿತನ ಪುತ್ರ ಪರಮ ಪಾಪಿಷ್ಟನು ಎಂದು ಹೇಳಲಾಗುತ್ತೆ. ನಿಜವೇ, ಕೆಲವೊಂದು ಸಾರಿ ಬಹು ಅದ್ಭುತವಾದ ಪಂಡಿತರಿಗೆ, ಅಂದರೆ ಬೋಧಿಸುವಂತವರಿಗಾಗಿರ್ಬೋದು, ನಮ್ಮಂಥವರಿಗಾಗಿರ್ಬೋದು, ಜ್ಞಾನ ಉಳ್ಳಂತಹ, ಹಣ ಉಳ್ಳಂತಹ ತಂದೆ ಬಹಳ ದೊಡ್ಡ ವ್ಯಕ್ತಿಯಾಗಿರ್ತಾನೆ, ಆದ್ರೆ ಮಕ್ಕಳು ಅಷ್ಟು ಚೆನ್ನಾಗಿರಲ್ಲ. ಆದ್ರೆ ದಯವಿಟ್ಟು ಕೇಳಿ, ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಯಾರಾಗಿದ್ರು ಗೊತ್ತಾ? ಕೆಲಸ ಇಲ್ಲದವರಿಗೆ ಹುಟ್ಟಿದಂಥವರಲ್ಲ, ಸೋಮಾರಿಗಳಿಗೆ ಹುಟ್ಟಿದಂಥವರಲ್ಲ, ಬರೀ ತಿನ್ನುವಂಥವರಿಗೆ ಹುಟ್ಟಿದವರಲ್ಲ.
ರಾಜವಂಶದಲ್ಲಿ ಹುಟ್ಟಿದಂತವರಾಗಿದ್ರು, ಯಾವ ಕೊರತೆ ಇಲ್ಲದೆ ಜೀವಿಸಿದಂತವರಾಗಿದ್ರು, ಯಾವುದೊಂದು ಕಡಿಮೆ ಇಲ್ಲದಂತೆ ಜೀವಿಸಿದಂತ ಹುಡುಗರಾಗಿದ್ರು. ಆದಾಗಿಯೂ ಅವರ ಕುರಿತು ವಾಕ್ಯ ಏನ್ ಹೇಳುತ್ತೆ ನೋಡಿ. ನಂಬರ್ 1, ಲೋಪವಿಲ್ಲದ ಸುಂದರರು, ಸಕಲ ಜ್ಞಾನದಲ್ಲಿ ಪ್ರವೀಣರಾಗಿಯೂ ತಿಳುವಳಿಕೆಯಲ್ಲಿ ನಿಪುಣರಾಗಿಯೂ ಅರಸನ ಸನ್ನಿಧಿ ಸೇವೆ ಮಾಡಲು ಸಮರ್ಥರಾದ ಕೆಲವು ಹುಡುಗರನ್ನು ಕರೆಸು ಅನ್ನುತ್ತಾನೆ. ಇವರು ಸಾಮಾನ್ಯರಲ್ಲ ಪ್ರಿಯರೇ. ಅಂದವಾಗಿದ್ರು, ಅಖಂಡ ತಿಳುವಳಿಕೆ ಉಳ್ಳವರಾಗಿದ್ರು, ಅದ್ಭುತ ಜ್ಞಾನ ಉಳ್ಳವರಾಗಿದ್ರು, ತತ್ವಜ್ಞಾನ ಉಳ್ಳವರಾಗಿದ್ರು. ಯಾರು ಗೊತ್ತಾ? ಯವನಸ್ಥರಾದ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ. ಇವೆಲ್ಲವುಗಳಿಗಿಂತಲೂ ಅತ್ಯಧಿಕವಾಗಿ ಅತ್ಯಂತ ಶ್ರೇಷ್ಠವಾದ ಆತ್ಮಿಕತೆ ಉಳ್ಳವರಾಗಿದ್ರು ಪ್ರಿಯರೇ. ಹೇಳ್ತಾ ಇರ್ತೇನಲ್ಲವೇ, ಸಾಧಾರಣವಾಗಿ ಗುಣ ಇದ್ರೆ ಧನ ಇರೋದಿಲ್ಲ, ಧನ ಇದ್ರೆ ಗುಣ ಇರೋದಿಲ್ಲ. ಧನ ಗುಣ ಎರಡು ಒಟ್ಟಿಗೆ ಇರುವಂತವರು ಬಹಳ ಅಪರೂಪ. ಅಂದವಾಗಿರುವಂಥವರು ಆತ್ಮಿಕತೆ ಉಳ್ಳವರಾಗಿರುವುದು, ಆತ್ಮಿಕತೆ ಉಳ್ಳವರಾಗಿರುವವರು ಅಂದವಾಗಿರುವಂಥವರು ಯಾರೊಬ್ಬರು ಇರೋದಿಲ್ಲ ಎಂದು ಹೇಳ್ತಾ ಇಲ್ಲ ಪ್ರಿಯರೇ. ಯಾಕೆಂದರೆ ಸಾಧಾರಣವಾಗಿ ಅನೇಕ ಜನರ ಅಂದವು ಅವರನ್ನು ಅಪವಿತ್ರವಾದ ಕಾರ್ಯಗಳನ್ನು ಮಾಡುವಂತೆ ಅವರನ್ನು ಪ್ರೇರೇಪಿಸುತ್ತೆ, ಸೆಳೆಯುತ್ತಾ ಇರುತ್ತೆ, ಆಕರ್ಷಿಸುತ್ತಾ ಇರುತ್ತೆ. ಅಂದ ಉಳ್ಳವರಾದಾಗ್ಯೂ ಕೂಡ ಆತ್ಮಿಕತೆ ಉಳ್ಳವರಾಗಿರೋದು ನಿಜವಾಗ್ಲೂ ಅದ್ಭುತ. ಯೋಸೇಫನು ಬಹಳ ಅಂದವಾಗಿದ್ದ, ಹಾಗೆಯೇ ತನ್ನ ಆತ್ಮಿಕತೆಯನ್ನು ಕೂಡ ಕಾಪಾಡಿಕೊಂಡ. ದಾವೀದನು ಬಹಳ ಅಂದವಾಗಿದ್ದ, ಹಾಗೆಯೇ ತನ್ನ ಆತ್ಮಿಕತೆಯನ್ನು ಕಾಪಾಡಿಕೊಂಡ. ದಾನಿಯೇಲನು ಕೂಡ ಬಹಳ ಅಂದವಾಗಿದ್ದ, ಹಾಗೆಯೇ ತನ್ನ ಆತ್ಮಿಕತೆಯನ್ನು ಕಾಪಾಡಿಕೊಂಡ. ಈ ದಿನ ನನ್ನ ಸಹೋದರ ಸಹೋದರಿಯರೇ, ನಿಮ್ಮ ಅಂದದ ನಿಮಿತ್ತ ನಿಮ್ಮ ಆತ್ಮಿಕತೆಯನ್ನು ಹಾಳು ಮಾಡಿಕೊಳ್ಳಬೇಡಿ. ನಿಮ್ಮ ಆಕಾರವನ್ನು ಆಧಾರ ಮಾಡಿಕೊಂಡು ಅಪವಿತ್ರವಾದ ಪಾಪಿಷ್ಟ ಕೆಲಸ ಮಾಡುವುದಕ್ಕಾಗಿ ನಿಮ್ಮನ್ನು ಮಾರಿಕೊಳ್ಳಬೇಡಿ. ದೇವರು ನಿಮಗೆ ಅಂದವನ್ನು ಕೊಟ್ಟಿದ್ದಾರೋ, ಆಕಾರವನ್ನು ಕೊಟ್ಟಿದ್ದಾರೋ, ಆಸ್ತಿಯನ್ನು ಕೊಟ್ಟಿದ್ದಾರೋ, ಅಧಿಕಾರ ಕೊಟ್ಟಿದ್ದಾರೋ, ಅಖಂಡವೆಲ್ಲ ಕೊಟ್ಟಿದ್ದಾರಾ? ಇವೆಲ್ಲವುಗಳಿಗೋಸ್ಕರ ದೇವರನ್ನು ಮಹಿಮೆ ಪಡಿಸುತ್ತಾ ಅದ್ಭುತವಾದ ಆತ್ಮಿಕತೆ ಉಳ್ಳವರಾಗಿ ಜೀವಿಸಿರಿ. ಅಂತಹ ಜೀವಿತ ನಿಮ್ಮಿಂದ ದೇವರು ಕೋರುತ್ತಿದ್ದಾರೆ. ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರಿಗೆ ರಾಜನು ಭುಜಿಸುವಂತಹ ಆಹಾರ ಭುಜಿಸುವುದಕ್ಕಾಗಿ ಅವಕಾಶವಿತ್ತು. ಆದರೆ ಆ ದಿನಗಳಲ್ಲಿ ಅವರು ಭುಜಿಸುವಂತಹ ಆಹಾರವು ಅಪವಿತ್ರವಾಗಿತ್ತು. ಬಾಬೆಲ್ ದೇಶಸ್ಥರು ಸೇವಿಸುವಂತಹ 2400 ದೇವತೆಗಳಿಗೆ ಅರ್ಪಿಸಿದಂತದ್ದಾಗಿತ್ತು. ಆದರೆ ಯಹೂದ್ಯರಾಗಿರುವಂತಹ ಈ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರಿಗೆ ಏನು ತಿನ್ನಬೇಕು, ಏನು ತಿನ್ನಬಾರದು ಎಂದು ಧರ್ಮಶಾಸ್ತ್ರದಲ್ಲಿ ಮೋಶೆ ಖಚಿತವಾಗಿ ಬರೆದಿಟ್ಟಿದ್ದಾನೆ. ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆಯುವಂತಹ ಯಹೂದ್ಯರಾಗಿರುವ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು, ನಾವು ಪರದೇಶದಲ್ಲಿ ಇದ್ದಾಗಿಯೂ ಕೂಡ, ಬಂದಿಗಳಾಗಿ ಇಲ್ಲಿಗೆ ಕರತರಲ್ಪಟ್ಟರೂ ಕೂಡ, ನಾವು ಮಾತ್ರ ನಮ್ಮ ದೇವರ ಧರ್ಮಶಾಸ್ತ್ರವನ್ನೇ ಅನುಸರಿಸುತ್ತೇವೆ. ಅದನ್ನು ನಿರ್ಲಕ್ಷ್ಯ ಯಾವತ್ತೂ ಮಾಡೋದಿಲ್ಲ.
ನಾವು ಎಂಥದೇ ಕೆಟ್ಟ ಕೆಲಸ ಮಾಡಲು ಅವಕಾಶವಿದ್ರೂ ಕೂಡ, ಎಂಥದೇ ಕೆಟ್ಟ ಕೆಲಸ ಮಾಡಿದ್ರು ಕೇಳುವವರು ಇಲ್ಲದಿದ್ದರೂ ಕೂಡ, ನೋಡುವಂಥವರು ಇಲ್ಲದಿದ್ದರೂ ಕೂಡ, ನಮ್ಮನ್ನು ನೋಡುವಂತಹ ದೇವರು ಇದ್ದಾರೆ. ಆತನು ಸಮಸ್ತವನ್ನು ಗ್ರಹಿಸುತ್ತಿದ್ದಾನೆ, ಆತನು ಸಮಸ್ತವನ್ನು ಗುರುತಿಸುತ್ತಿದ್ದಾನೆ. ನಾವು ಎಂಥದೇ ಕೆಟ್ಟ ಕೆಲಸ ಮಾಡಿದ್ರೂ ಕೂಡ ಕೇಳುವವರು ಇಲ್ಲದಕ್ಕಾಗಿ ಇಷ್ಟ ಬಂದಂತೆ ಜೀವಿಸಬಾರದು. ಇದ್ದೀರಾ ನಮ್ಮ ಮಧ್ಯೆ ಅಂಥವ್ರು ಯಾರಾದ್ರೂ? ಗಂಡ ದೂರ ಇರುವುದರಿಂದ, ಹೆಂಡತಿ ದೂರ ಇರುವುದರಿಂದ, ಹೆಂಡತಿ ವಿದೇಶಕ್ಕೆ ಹೋಗಿರುವುದರಿಂದ, ಗಂಡ ವಿದೇಶದಲ್ಲಿ ಕೆಲಸ ಮಾಡ್ತಿರುವುದರಿಂದ, ತಂದೆ ತಾಯಿ ದೂರ ಇರುತ್ತಾ ಇರುವುದರಿಂದ, ಒಬ್ಬ ಸ್ಟೂಡೆಂಟ್ ಆಗಿದ್ದು ಉದ್ಯೋಗ ಮಾಡೋದಕ್ಕೋಸ್ಕರ ಪಟ್ಟಣಕ್ಕೆ ಬಂದಿರುವುದರಿಂದ, ಒಬ್ಬಂಟಿಗನಾಗಿರುತ್ತಾ ಇರುವುದರಿಂದ, ನೀವು ಎಂಥವನೊಂದಿಗೆ ತಿರುಗಾಡಿದರು, ಎಂಥವಳೊಂದಿಗೆ ತಿರುಗಾಡಿದವರು, ನೋಡುವಂಥವರಾಗಲಿ ಪ್ರಶ್ನಿಸುವಂಥವರಾಗಲಿ ಇಲ್ಲದಕ್ಕಾಗಿ ಏನ್ ಮಾಡಿದ್ರು ನಡೆಯುತ್ತೆ ಎನ್ನುವಂತಹ ದೌರ್ಭಾಗ್ಯಕರವಾದ ಆಲೋಚನೆ ಉಳ್ಳವರಾಗಿ ಅಂತಹ ಜೀವಿತ ಜೀವಿಸುತ್ತಿರುವುದಾದರೆ ಕೇಳಿರಿ, ಒಂದಲ್ಲ ಒಂದು ದಿವಸ ನೀವು ದೊರಕುತ್ತೀರಿ. ಒಂದಲ್ಲ ಒಂದು ದಿವಸ ನಿಮ್ಮ ಪಾಪವೇ ನಿಮ್ಮನ್ನು ಸಿಲುಕಿಸಿ ಬಿಡುತ್ತೆ. ಆ ಪಾಪವೇ ನಿಮ್ಮನ್ನು ದೌರ್ಭಾಗ್ಯನನ್ನಾಗಿ ಮಾಡುತ್ತೆ, ದುಸ್ಥಿತಿಗೆ ಗುರಿ ಮಾಡುತ್ತೆ. ವಾಸಿಯಾಗದ ರೋಗವಾಗಲಿ, ಯಾರಿಗೂ ಹೇಳಿಕೊಳ್ಳಲಾರದಂತಹ ವ್ಯಾಧಿಯಾಗಲಿ ನಿಮ್ಮನ್ನು ಅಂಟಿಕೊಳ್ಳಬಹುದು. ಆಗತ್ರೆ ಏನ್ ಪ್ರಯೋಜನ? ಅದಕ್ಕಾಗಿಯೇ ಸಹೋದರ ಸಹೋದರಿಯರೇ, ಒಬ್ಬಂಟಿಗರಾಗಿರುವಂಥವರೇ, ಆ ಒಂಟಿತನವನ್ನು ಆಧಾರ ಮಾಡಿಕೊಂಡು ತುಂಟಾದ ಕೆಲಸ ಮಾಡಬೇಡಿರೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಒಬ್ಬಂಟಿಗರಾಗಿ ತಂದೆ ತಾಯಿಗಳಿಂದ, ತನ್ನ ಸ್ವಂತ ಜನರಿಂದ ದೂರ ಮಾಡಲ್ಪಟ್ಟಂತಹ ಈ ಯಹೂದ್ಯರಾದ ಯೌವನಸ್ಥರು ಒಂದು ನಿರ್ಣಯ ತೆಗೆದುಕೊಳ್ತಾರೆ. ಏನೆಂದು ಗೊತ್ತಾ? ನಾವು ಇಲ್ಲಿ ನಮ್ಮ ಕುಟುಂಬದಿಂದ ದೂರ ಇರ್ತಿದ್ದೇವೆ, ಆದರೆ ದೇವರಿಗೆ ಮಾತ್ರ ದೂರ ಇರಬಾರದು. ದೇವರಿಗೂ ನಮಗೂ ಮಧ್ಯ, ದೇವರಿಗೂ ನಮಗೂ ನಡುವೆ ಯಾವ ಅಪವಿತ್ರತೆ, ಯಾವುದೇ ಪಾಪ ನಮಗೆ ಅಡ್ಡ ಬರಬಾರದು. ನಾವು ನೀತಿಯಿಂದ ಜೀವಿಸೋಣ. ದೇವರ ಹೊರತು ಈ ದೇಶದಲ್ಲಿ ನಮಗೆ ಬೇರೆ ಯಾರು ದಿಕ್ಕಿಲ್ಲ, ಬೇರೆ ಯಾವ ಆಧಾರ ಇಲ್ಲ ಅಂದುಕೊಳ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಕೂಡ ಈ ಭೂಮಿಯ ಮೇಲೆ ಪರದೇಶಿಗಳಾಗಿದ್ದೇವೆ, ಪ್ರವಾಸಿಗಳಾಗಿದ್ದೇವೆ. ಈ ಭೂಮಿಯ ಮೇಲೆ ನಾವು ಪ್ರಶಾಂತವಾಗಿ ಜೀವಿಸಬೇಕಾದರೆ, ಈ ಆತ್ಮಿಕ ಪ್ರಯಾಣದಲ್ಲಿ ಪ್ರತಿ ಪ್ರಮಾದದಿಂದ ತಪ್ಪಿಸಿಕೊಂಡು ಮುಂದೆ ಸಾಗಬೇಕಾದರೆ ಖಂಡಿತವಾಗಿ ದೇವರು ನಮ್ಮ ಸಂಗಡ ಇರಬೇಕು. ಆ ದೇವರು ಯಾವಾಗ ನಿಮ್ಮ ಸಂಗಡ ಇರ್ತಾರೆ ಗೊತ್ತಾ? ನೀವು ಆತನು ಆಶಿಸಿದಂತೆ ಜೀವಿಸುವಾಗ ಆತನು ನಿಮ್ಮ ಸಂಗಡ ಇರುತ್ತಾನೆ. ಯೋಸೇಫನ ಸಂಗಡ ಯೆಹೋವನು ಇದ್ದನು. ಕಾರಣವೇನು? ಅವನು ಪಾಪದಿಂದ ದೂರ ಜೀವಿಸಿದ್ದರಿಂದ. ದಾವೀದನ ಸಂಗಡ ದೇವರು ಇದ್ರು. ಕಾರಣವೇನು? ದೇವರ ಚಿತ್ತಾನುಸಾರವಾಗಿ ಅವನು ಜೀವಿಸಿದ್ದರಿಂದ. ಸಂಸೋನನನ್ನು ಯೆಹೋವನು ಬಿಟ್ಟು ಹೋದನು. ಕಾರಣವೇನು? ಮಾಡಿರುವ ಪಾಪ ಆತನು ನೋಡ್ಲಿಕ್ಕಾಗದೇ ಇರುವುದರಿಂದ. ನೀವು ಕೂಡ ದೇವರು ಆಶಿಸಿದಂತೆ ಜೀವಿಸುವುದಾದರೆ ದೇವರು ನಿಮ್ಮ ಸಂಗಡ ಇರುತ್ತಾರೆ. ದೇವರು ಇದ್ದಾರೆ, ದೇವರು ನೋಡ್ತಿದ್ದಾರೆ ಎಂದು ತಿಳ್ಕೊಂಡ್ರು ಕೂಡ ನೀವು ಕೆಟ್ಟ ಕೆಲಸ ಮಾಡುವುದಾದರೆ ದೇವರು ನಿಮ್ಮನ್ನು ಬಿಟ್ಟು ಹೊರಟು ಹೋಗ್ತಾರೆ. ಆ ದಿನ ದೇವರು ಸಂಸೋನನನ್ನು ಬಿಟ್ಟು ಹೋದಾಗ ಒಬ್ಬ ಅನಾಥನಾಗಿ ಶತ್ರುಗಳ ಮಧ್ಯೆ ಉಳ್ಕೊಳ್ಳುತ್ತಾನೆ, ಬಲಹೀನನಾಗಿ ಬಂಧಿಸಲ್ಪಡುತ್ತಾನೆ.
ಕುರುಡನಾಗಿ ಮಾಡಲ್ಪಡ್ತಾನೆ, ಕಣ್ಣು ಕಳ್ಕೊಂಡವನಾಗಿ ಮೈಯೆಲ್ಲ ಹುಣ್ಣು ಮಾಡಿಕೊಳ್ತಾನೆ, ಶತ್ರುಗಳ ಮಧ್ಯ ಅವಮಾನಕ್ಕೊಳಗಾಗ್ತಾನೆ. ಕಾರಣ ದೇವರು ಬಿಟ್ಟು ಹೋದದರಿಂದ. ಜಾಗ್ರತೆ ಸಹೋದರ ಸಹೋದರಿಯರೇ, ನೀವು ನಡೆಸುತ್ತಿರುವ ತುಚ್ಛವಾದ ನೀಚವಾದ ಅಲ್ಪಕಾಲ ಪಾಪ ಭೋಗಗಳನ್ನು ದೇವರು ನೋಡಿ ಬೇಸರಗೊಂಡು ನಿಮ್ಮನ್ನು ಬಿಟ್ಟು ಬಿಡುವುದಾದರೆ ನಿಮಗಿರುವ ಸಮಸ್ತವನ್ನು ನೀವು ಕಳ್ಕೊಳ್ಳುತ್ತೀರಿ. ಸಂಸೋನನು ಬಹು ಬಲಿಷ್ಠನಾಗಿದ್ದನು, ಪ್ರತಿಷ್ಠಿಸಲ್ಪಟ್ಟವನಾಗಿದ್ದನು, ಪರಿಶುದ್ಧಪಡಿಸಲ್ಪಟ್ಟವನಾಗಿದ್ದನು, ಪರಿಶುದ್ಧನಾಗಿಯೂ ಪ್ರತ್ಯೇಕವಾಗಿಯೂ ಜೀವಿಸಲು ಕರೆಯಲ್ಪಟ್ಟವನಾಗಿದ್ದನು. ಆದರೆ ಪಾಪಿಷ್ಟ ಕೆಲಸಗಳನ್ನು ಮಾಡ್ತಾ ಇರುವಾಗ ದೇವರು ನೋಡ್ಲಿಕ್ಕಾಗಲಿಲ್ಲ, ಅವನನ್ನು ಬಿಟ್ಟು ಹೋಗ್ತಾರೆ. ಎಷ್ಟೋ ಬಲಿಷ್ಠನೆಂದು ಕರೆಯಲ್ಪಟ್ಟ ಸಂಸೋನನು ತನ್ನ ಬಲ ಕಳ್ಕೊಳ್ಳುತ್ತಾನೆ, ತನ್ನ ಶಕ್ತಿಯನ್ನು ಕಳ್ಕೊಳ್ಳುತ್ತಾನೆ, ಶತ್ರುಗಳಿಂದ ಬಂಧಿಸಲ್ಪಡ್ತಾನೆ, ಕೊನೆಗೆ ಬಂಧಿತನಾಗಿ ಉಳ್ಕೊಳ್ಳುತ್ತಾನೆ. ಕಾರಣ ದೇವರು ಬಿಟ್ಟು ಬಿಡುತ್ತಾರೆ. ಅದಕ್ಕೆ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಒಂದು ತೀರ್ಮಾನ ತೆಗೆದುಕೊಳ್ತಾರೆ. ಏನ್ ಬೇಕಾದರೂ ಕಳ್ಕೊಳ್ಳೋಣ, ಆದರೆ ನಮ್ಮ ದೇವರನ್ನು ಮಾತ್ರ ಎಂದಿಗೂ ಕಳ್ಕೊಳ್ಳಬಾರದು. ಏನ್ ಬೇಕಾದರೂ ಬಿಟ್ಟು ಬಿಡೋಣ, ಆದರೆ ಪರಿಶುದ್ಧತೆಯನ್ನು ಮಾತ್ರ ಬಿಟ್ಟು ಬಿಡಬಾರದೆಂದು ಈ 4 ಜನ ಸೇರಿ ತೀರ್ಮಾನ ತೆಗೆದುಕೊಳ್ತಾರೆ. ಏನೆಂದು ಗೊತ್ತಾ? ನಾವು ಪರಿಶುದ್ಧರಾಗಿ ಜೀವಿಸೋಣ, ಅಪವಿತ್ರವಾದದ್ದು ಯಾವುದು ಕೂಡ ನಮ್ಮ ಜೀವಿತದಲ್ಲಿ ಬರಲಾರದಂತೆ ನೋಡಿಕೊಳ್ಳೋಣ. ಎಂಥ ಅದ್ಭುತವಾದ ತೀರ್ಮಾನ ನೋಡಿ. ಮುಂದೆ ಓದುತ್ತೇನೆ, 1ನೇ ಅಧ್ಯಾಯ 8ನೇ ವಚನ. ಆದರೆ ದಾನಿಯೇಲನು ಅರಸನ ಭೋಜನದ ಪಾಲಿನಿಂದಲೂ ಅವನು ಕುಡಿಯುವ ದ್ರಾಕ್ಷರಸದಿಂದಾದರೂ ತನ್ನನ್ನು ಅಶುದ್ಧಪಡಿಸಿಕೊಳ್ಳುವುದಿಲ್ಲವೆಂದು ತನ್ನ ಹೃದಯದಲ್ಲಿ ನಿಶ್ಚಯಿಸಿಕೊಂಡನು. ತಾನು ಅಶುದ್ಧನಾಗಲಾರದ ಹಾಗೆ, ಅವುಗಳನ್ನು ಸೇವಿಸಲಾರದ ಹಾಗೆ ಅನುಮತಿ ಕೊಡು ಎಂದು ಕಂಚುಕಿಯರ ಯಜಮಾನನನ್ನು ಬೇಡಿಕೊಂಡನು. ದಾನಿಯೇಲನು ಒಂದು ತೀರ್ಮಾನ ತೆಗೆದುಕೊಂಡ, ನನ್ನ ಶರೀರವು ಎಂದಿಗೂ ಅಪವಿತ್ರಗೊಳ್ಳಬಾರದು. ಈ ತೀರ್ಮಾನ ನಾವು ಕೂಡ ಈ ದಿನ ತೆಗೆದುಕೊಳ್ಳುವುದಾದ್ರೆ ಎಷ್ಟು ಚೆನ್ನಾಗಿರುತ್ತೆ. ತಮ್ಮ ತಂಗಿಯಂದಿರೇ, ಯೌವನ ಪ್ರಾಯದಲ್ಲಿರುವಂತವರೇ, ನನ್ನ ಶರೀರವನ್ನು ಎಂದಿಗೂ ಅಪವಿತ್ರಗೊಳಿಸಿಕೊಳ್ಳಲು ಇಷ್ಟಪಡಲ್ಲ. ಕಾಮ ವಿಕಾರ ಚೇಷ್ಟೆಗಳಿಗೆ ನನ್ನ ಶರೀರದೊಳಗೆ ಅವಕಾಶ ಕೊಡೋದಿಲ್ಲ. ನನಗೆ ಗಂಡನಿದ್ದಾನೆ, ನನಗೆ ಹೆಂಡತಿ ಇದ್ದಾಳೆ, ಅಷ್ಟು ಸಾಕು. ಪರಪುರುಷನ ವ್ಯಾಮೋಹವಾಗಲಿ ಪರಸ್ತ್ರೀಯ ವ್ಯಾಮೋಹವಾಗಲಿ ನನಗೆ ಬೇಡ. ಈ ದೇಹವು ದೇವರ ಆಲಯವಾಗಿದೆ, ಇದನ್ನು ಅಪವಿತ್ರಪಡಿಸಿಕೊಳ್ಳುವುದಿಲ್ಲ ಎಂಬ ತೀರ್ಮಾನ ತೆಗೆದುಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ನನ್ನ ಕಣ್ಣು, ನನ್ನ ದೇಹ ಪರಿಶುದ್ಧವಾಗಿರಬೇಕು ಎಂಬ ತೀರ್ಮಾನ ತೆಗೆದುಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ದಾನಿಯೇಲನು ಅಂತಹ ತೀರ್ಮಾನ ತೆಗೆದುಕೊಂಡ. ಕೇಳಿರಿ ಫ್ರೆಂಡ್ಸ್, ದಾನಿಯೇಲನು ಒಂದು ಒಳ್ಳೆ ತೀರ್ಮಾನ ತೆಗೆದುಕೊಂಡಾಗ ಅವನು ಇತರರಿಗೆ ಮಾದರಿಯಾಗಿ ಮಾರ್ಪಟ್ಟ. ದಾನಿಯೇಲನ ಈ ತೀರ್ಮಾನ ನೋಡಿದಂತಹ, ದಾನಿಯೇಲನು ತೆಗೆದುಕೊಂಡ ತೀರ್ಮಾನವನ್ನು ಗಮನಿಸಿದಂತಹ ಶದ್ರಕ್, ಮೇಷಕ್, ಅಬೇದ್ನೆಗೋ ಹೇಳ್ತಾರೆ, ದಾನಿಯೇಲನೇ, ನಿನ್ನೊಂದಿಗೆ ನಾವು ಕೂಡ ಪರಿಶುದ್ಧರಾಗಿರುತ್ತೇವೆ. ನಿನ್ನ ಹಾಗೆ ನಾವು ಕೂಡ ಅಪವಿತ್ರವಾದ ಯಾವುದೊಂದು ಕೂಡ ಸೇವಿಸಲಾರದೆ, ಮುಟ್ಟಲಾರದೆ ನಾವು ಕೂಡ ನಿನ್ನೊಂದಿಗೆ ಪರಿಶುದ್ಧರಾಗಿ ಜೀವಿಸುತ್ತೇವೆ ಅನ್ನುತ್ತಾರೆ. ಸಹೋದರ ಸಹೋದರಿ, ಬಿ ಎ ಮಾಡೆಲ್, ನೀವು ಒಂದು ಮಾದರಿಯಾಗಿ ಜೀವಿಸಬೇಕು.
ನಿಮ್ಮ ಆತ್ಮಿಕ ಜೀವಿತ ಇತರರಿಗೆ ಮಾದರಿಯಾಗಿರಬೇಕು. ನಿಮ್ಮ ಪರಿಶುದ್ಧವಾದ ಜೀವಿತ ಇತರರಿಗೆ ಮಾದರಿಯಾಗಿರಬೇಕು. ನಿಮ್ಮ ಸಂತೋಷ ಭರಿತವಾದ ಜೀವಿತ ಇತರರಿಗೆ ಮಾದರಿಯಾಗಿರಬೇಕು. ನಿಮ್ಮಲ್ಲಿರುವ ಪ್ರೀತಿ, ನಿಮ್ಮಲ್ಲಿರುವ ಸಮಾಧಾನ, ನಿಮ್ಮಲ್ಲಿರುವಂತಹ ಸಂತೃಪ್ತಿ ಅನೇಕ ಜನರಿಗೆ ಮಾದರಿಯಾಗಿರಬೇಕು. ದಾನಿಯೇಲನು ಅದ್ಭುತ ರೀತಿಯಲ್ಲಿ ಮಾದರಿಯಾಗಿದ್ದ. ಅವನು ತೆಗೆದುಕೊಂಡಂತಹ ಒಳ್ಳೆ ನಿರ್ಣಯಗಳು ಅವನೊಂದಿಗಿರುವಂತಹವರಿಗೆ ಪ್ರೇರೇಪಿಸಿದವು. ನಾವು ಕೂಡ ನಿನ್ನ ಹಾಗೆ ಪರಿಶುದ್ಧರಾಗಿಯೇ ಜೀವಿಸ್ತೇವೆ. ನಾವು ಕೂಡ ನಿನ್ನ ಹಾಗೆಯೇ ದೇವರಿಗೆ ಭಯಪಡುತ್ತೇವೆ. ನಾವು ಕೂಡ ನಿನ್ನ ಹಾಗೆಯೇ ದೇವರನ್ನೇ ಸಂತೋಷಪಡಿಸುತ್ತೇವೆ, ದೇವರ ಚಿತ್ತವೇ ಮಾಡ್ತೇವೆ ಅನ್ನುತ್ತಾರೆ. ಕೇಳ್ತಿದ್ದೇನೆ, ಎಂದೇ ಆಗಲಿ ನಿಮ್ಮನ್ನು ನೋಡಿ, ಸಹೋದರಿ, ನಿಮ್ಮನ್ನು ನೋಡಿ ನಾನು ಕೂಡ ನಿಮ್ಮ ಹಾಗೆಯೇ ಜೀವಿಸಲು ಆಶಿಸುತ್ತಿದ್ದೇನೆ. ಯಾರಾದರೂ ಕನಿಷ್ಠ ಒಬ್ಬರಾದ್ರೂ ಹೇಳಿದಾರಾ? ಒಂದು ಸಾರಿ ಆಲೋಚಿಸಿರಿ. ಕನಿಷ್ಠ ಒಬ್ಬರಾದರೂ ನಿಮ್ಮ ಜೀವಿತ ಕಾಲದಲ್ಲಿ, ನಿಮ್ಮ ವಯಸ್ಸು ಎಷ್ಟೆಂದು ನನಗೆ ಗೊತ್ತಿಲ್ಲ, ನಿಮ್ಮ ಹಾಗೆ ನಾನು ಜೀವಿಸುವುದಾದ್ರೆ ಎಷ್ಟು ಚೆನ್ನಾಗಿರುತ್ತೆ. ನಿಮ್ಮನ್ನು ನೋಡಿ ತಮ್ಮ ಜೀವಿತ ತಿದ್ದುಕೊಳ್ಳುವಂತವರಾಗಲಿ, ನಿಮ್ಮನ್ನು ನೋಡಿ ತಮ್ಮ ಕುಟುಂಬವನ್ನು ಕಟ್ಟಿಕೊಂಡವರಾಗಲಿ, ನಿಮ್ಮನ್ನು ನೋಡಿ ಬದಲಾದಂತವರು ಯಾರಾದರೂ ಒಬ್ಬರಿದ್ದಾರಾ? ಒಂದು ಸಾರಿ ಆಲೋಚಿಸಿ. ದಾನಿಯೇಲನನ್ನು ನೋಡಿ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಒಂದು ನಿರ್ಣಯ ತೆಗೆದುಕೊಳ್ಳುತ್ತಾರೆ. ನಾವು ಕೂಡ ದಾನಿಯೇಲನ ಹಾಗೆ ನಮ್ಮ ಶರೀರವು ಕೂಡ ಅಪವಿತ್ರವಾಗದಂತೆ ಕಾಪಾಡಿಕೊಳ್ಳೋಣ. ಹೀಗೆ 4 ಜನ ಒಟ್ಟುಗೂಡ್ತಾರೆ. Be a model, ಒಂದು ಮಾದರಿಯಾಗಿ ನೀವು ಜೀವಿಸಬೇಕೆಂದು ದೇವರು ಕೋರಿಕೊಳ್ಳುತ್ತಿದ್ದಾರೆ. ಯಾವಾಗ ತಮ್ಮ ಶರೀರ ಅಪವಿತ್ರಗೊಳ್ಳಬಾರದೆಂಬ ತೀರ್ಮಾನ ತೆಗೆದುಕೊಳ್ಳುತ್ತಾರೋ ಅದು ಅಷ್ಟು ಸುಲಭವಾಗಿರಲಿಲ್ಲ ಪ್ರಿಯರೇ. ಅವರ ಸುತ್ತಲಿರುವ ಇತರ ಹುಡುಗರೆಲ್ಲರೂ ಪಂಚಭಕ್ಷ ಪರಮನ್ನ ತಿನ್ನುತ್ತಿರುವಾಗ, ನಾನಾ ವಿಧವಾದ ಆಹಾರ ಪದಾರ್ಥ ತಿನ್ನುತ್ತಿರುವಾಗ, ನಾನಾ ವಿಧವಾದ ನಾನ್ ವೆಜಿಟೇರಿಯನ್ ಫುಡ್ ತಿನ್ನುತ್ತಿರುವಾಗ, ಘಮಘಮ ವಾಸನೆ ಬರುವಂತಹ ಬಾಯಲ್ಲಿ ನೀರು ಬರ್ತಿರುವಾಗ, ಕಣ್ಮುಂದೆ ಎಲ್ಲವೂ ಇದ್ದಾಗ, ಎಲ್ಲರೂ ಅದನ್ನು ತಿನ್ನುತ್ತಿರುವಾಗ ಅದನ್ನು ಬೇಡ ಅಂದುಕೊಂಡು ಕೇವಲ ಒಂದೆರಡು ಮೂರು ತರಕಾರಿ ಪಲ್ಯ, ಸೊಪ್ಪು ಪಲ್ಯ ತಿನ್ನುವುದು ಅಷ್ಟು ಸುಲಭ ಅಂತೀರಾ? ಒಂದು ಸಾರಿ ಆಲೋಚಿಸಿರಿ. ಯಾಕೆ ನೀವು ಹಾಳಾಗ್ತಿದ್ದೀರಿ ಎಂದು ಕೇಳಿದ್ರೆ ನನಗಿರುವ ಸರ್ಕಲೇ ಆಗಿದೆ ಅನ್ನುತ್ತೀರಿ. ಯಾಕೆ ಇಂತಹ ಪಾಪಿಷ್ಟ ಕೆಲಸ ಮಾಡಿದಿರಿ ಅಂದಾಗ ನನ್ನ ಸುತ್ತಲಿರುವವರು ಅಂಥವರೇ, ಅಂತಹ ಪಾಪಿಷ್ಟರೇ ಆಗಿದ್ದಾರೆ ಅನ್ನುತ್ತೀರಿ. ಹೀಗೆ ಬಹಳ ಸಂದರ್ಭದಲ್ಲಿ ಹೇಳ್ತಾ ಬಂದಿದ್ದೀರಿ. ಯಾಕೆ ನೀವು ಸರಾಯಿ ಕುಡಿತಾ ಇದ್ದೀರಿ? ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಪರಿಸ್ಥಿತಿಗಳು ಹಾಗೆಯೇ ಇವೆ. ನಿಮ್ಮ ಸುತ್ತಲಿರುವವರು ಸರಾಯಿ ಕುಡಿಯುತ್ತಾ ಇರುವುದರಿಂದ ನೀವು ಸಹ ಕುಡಿತೀರಿ ಅಂತ ಅರ್ಥ. ನಿಮ್ಮ ಸುತ್ತಲಿರುವವರು ಪಾಪಿಷ್ಟ ಕೆಲಸ ಮಾಡ್ತಾ ಇರುವುದರಿಂದ ನೀವು ಪಾಪಿಷ್ಟ ಕೆಲಸ ಮಾಡ್ತಾ ಇದ್ದೀರಿ ಅಂತ ಅರ್ಥ. ನಿಮ್ಮ ಸುತ್ತಲಿರುವವರು ಲಂಚ ತೆಗೆದುಕೊಳ್ಳುವುದರಿಂದ ನೀವು ಲಂಚ ತೆಗೆದುಕೊಳ್ತಾ ಇದ್ದೀರಿ ಅಂತ ಅರ್ಥ. ನಿಮ್ಮ ಸುತ್ತಲಿರುವವರು ಕೆಟ್ಟವರಾಗಿ ಜೀವಿಸುವುದರಿಂದ ನೀವು ಕೆಟ್ಟತನದಲ್ಲಿ ಜೀವಿಸ್ತಾ ಇದ್ದೀರಿ ಅಂತ ಅರ್ಥ. ಹೀಗೆ ನೆಪ ಹೇಳಿ ಪಾಪಿಷ್ಟ ಕೆಲಸ ಮಾಡಲು ಸಮರ್ಥಿಸಿಕೊಳ್ತಿದ್ದೀರಿ. ಹೇಳಿರಿ, ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಸುತ್ತಲಿರುವವರು ಅಪವಿತ್ರವಾದವುಗಳನ್ನು ಭುಜಿಸುತ್ತಿರುವಾಗ ಒಂದು ತೀರ್ಮಾನ ತೆಗೆದುಕೊಳ್ತಾರೆ. ನಮ್ಮ ಸುತ್ತಲಿರುವವರು ಎಷ್ಟೇ ಪಾಪಿಷ್ಠರಾಗಿದ್ದಾಗಿಯೂ, ಎಂಥವರೇ ಆದಾಗಿಯೂ ಅವರೊಂದಿಗೆ ಹೋಲಿಸಿಕೊಳ್ಳುವುದಿಲ್ಲ, ಅವರ ಹಾಗೆ ಜೀವಿಸಬೇಕೆಂದು ಆಶಿಸುವುದಿಲ್ಲ. ನಮ್ಮದೇ ಆದ ಒಂದು ವಿಧಿ ಇದೆ, ಒಂದು ವಿಧಾನವಿದೆ. ಅಷ್ಟು ಮಾತ್ರವಲ್ಲ, ನಮ್ಮ ಸಂಗಡ ನಮ್ಮ ದೇವರಿದ್ದಾರೆ. ಆತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ಪರೀಕ್ಷೆ. ಆ ದಿನ ದೇವರು ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರಿಗೆ ಇಟ್ಟ ಪರೀಕ್ಷೆ ಇದಾಗಿತ್ತು. ಇವರು ಎಲ್ಲರೊಂದಿಗೆ ಬೆರೆತುಕೊಳ್ಳುತ್ತಾರೋ ಇಲ್ಲವೇ ನನಗೋಸ್ಕರ ಪ್ರತ್ಯೇಕವಾಗಿ ಜೀವಿಸುತ್ತಾರೋ ಎಂಬ ಪರೀಕ್ಷೆ ಅದಾಗಿತ್ತು. ನಾಲ್ಕು ಜನರಂತೆ ಹೊರಟು ಹೋಗ್ತಾರಾ ಇಲ್ಲವೇ ಈ ನಾಲ್ಕು ಜನರು ಪ್ರತ್ಯೇಕವಾಗಿ ಜೀವಿಸುತ್ತಾರೋ ಎಂಬ ಪರೀಕ್ಷೆ ಅದಾಗಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ಆತ್ಮಿಕರಾಗಿ ಇಲ್ಲದೇ ಇರುವಂತವರ ವಿಧಾನಗಳು ನಿಮ್ಮ ಆತ್ಮಿಕತೆಯನ್ನು ಹಾಳು ಮಾಡುತ್ತೆ. ಅದಕ್ಕಾಗಿಯೇ ಬೈಬಲ್ ಹೇಳುತ್ತದೆ, ವಿಶ್ವಾಸಿ ಅವಿಶ್ವಾಸಿಯೊಂದಿಗೆ ಸಹವಾಸ ಮಾಡಬಾರದು, ದುಸ್ಸಹವಾಸವು ಸದಾಚಾರವನ್ನು ಕೆಡಿಸುತ್ತದೆ ಎಂದು ಬೈಬಲ್ ಹೇಳುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ನೀವು ಎಂಥವರೊಂದಿಗೆ ಸ್ನೇಹ ಮಾಡ್ತಾ ಇದ್ದೀರೋ, ನೀವು ಎಂಥವರೊಂದಿಗೆ ಕೂಡುತ್ತಾ ಇದ್ದೀರೋ, ಎಂಥವರೊಂದಿಗೆ ವ್ಯಾಪಾರ ಮಾಡ್ತಿದ್ದೀರೋ, ಎಂಥವರೊಂದಿಗೆ ಕಾಲಕ್ಷೇಪ ಮಾಡ್ತಾ ಇದ್ದೀರೋ, ಅವರ ಆಲೋಚನೆಗಳು, ಅವರ ಯೋಚನೆಗಳು, ಅವರ ಉದ್ದೇಶಗಳು ಸರಿಯಾಗಿಲ್ಲದಿದ್ದರೆ ನಿಮಗೆ ಗೊತ್ತಾಗಲಾರದ ರೀತಿಯಲ್ಲಿ ಅವರು ಮಾಡುವ ಪಾಪಿಷ್ಟ ಕಾರ್ಯಗಳಿಗೆ ನೀವು ಬಲಿಯಾಗಬೇಕಾಗುತ್ತೆ. ಜಾಗ್ರತೆ ಸಹೋದರ ಸಹೋದರಿಯರೇ. ದಾನಿಯೇಲನ ಜೀವಿತ ಪರಿಶುದ್ಧವಾದುದರಿಂದ ತನ್ನ ಪಕ್ಕದಲ್ಲಿರುವ ಮೂವರಿಗೆ ಪ್ರಭಾವ ಬೀರುತ್ತಾನೆ ಪರಿಶುದ್ಧವಾದ ಜೀವಿತವನ್ನು ಜೀವಿಸುವುದಕ್ಕಾಗಿ. ಅದನ್ನೇ ಹೇಳ್ತಿದ್ದೇನೆ, ನಿಮ್ಮ ಜೀವಿತವು, ನಿಮ್ಮ ಬದುಕು ಅನೇಕರಿಗೆ ಮಾಡೆಲ್ ಆಗಿರಬೇಕು, ಅನೇಕರಿಗೆ ಪ್ರಭಾವ ಬೀರುವಂತದಾಗಿರಬೇಕು. ಪ್ರಭುವೇ, ಪರಿಶುದ್ಧ ದೇವರೇ, ನೇರವಾಗಿ ಸ್ಪಷ್ಟವಾಗಿ ನಮ್ಮ ಸಂಗಡ ಮಾತಾಡಿದ್ದೀರಿ. ನಿಮ್ಮ ಮಕ್ಕಳಾದ ನಮ್ಮ ಜೀವಿತದಲ್ಲಿ ಸಮಸ್ತವು ನಮಗೆ ಮೇಲುಕರವಾಗಿಯೂ ನಿಮಗೆ ಮಹಿಮೆಕರವಾಗಿಯೂ ಇರುವ ಹಾಗೆ ಸಮಸ್ತವನ್ನು ದೇವರೇ ಸಿದ್ಧ ಮಾಡಿಟ್ಟಿದ್ದೀರಿ. ಅದು ನಮಗೆ ಕೇಡಾಗಿ ಕಾಣಿಸಬಹುದು, ನಷ್ಟವಾಗಿ ಕಾಣಿಸಬಹುದು, ಬಾಧೆಯಾಗಿ ಕಾಣಿಸಬಹುದು, ವ್ಯಾಧಿಯಾಗಿ ಕಾಣಿಸಬಹುದು. ಆದರೆ ಅದನ್ನು ನಿಮ್ಮ ಕೈಗೆ ಒಪ್ಪಿಸುವುದಾದರೆ ಅದರ ಹಿಂದೆ ನೀವು ಅಡಗಿಸಿಟ್ಟಿರುವ ಅತ್ಯಧಿಕವಾದ ಆಶೀರ್ವಾದವನ್ನು ಕಣ್ಣಾರೆ ಕಾಣ್ತೇವೆ. ಆ ದಿನಕ್ಕೋಸ್ಕರ ಕಾದಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.